ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಮಾವಿನಕಾಯಿ ಚಿತ್ರಾನ್ನ, ಮ್ಯಾಂಗೋ ಚಿತ್ರಾನ್ನ ಯಾವ ಥರ ಮಾಡೋದು ಅಂತ ನೋಡೋಣ. ಮಾವಿನಕಾಯಿ ಚಿತ್ರಾನ್ನ ಮಾಡೋದು ತುಂಬ ಅಂದರೆ ತುಂಬ ಸುಲಭ, very very easy and simple ಅಂತಲೇ ಹೇಳ್ಬೋದು. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಮಾವಿನಕಾಯಿ. ಸೊ ಇದನ್ನು ಮಾವಿನಕಾಯಿನ ನಾವು ಈ ರೀತಿ ತುರ್ಕೊಂಡು ಇಟ್ಕೊಂಡಿದ್ದೀವಿ. ಸೊ ಮೊದಲಿಗೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆ ಕಾದ ನಂತರ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಾವಿನಕಾಯಿನ ನೀವು ತುರ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಸೊ ಕಟ್ ಮಾಡ್ದಂಗೆ ಇಟ್ಟರೆ ಚೆನ್ನಾಗಿರಲ್ಲ, ತುರ್ಕೊಂಡ್ರೆ ಅದು ಮಾವಿನಕಾಯಿ ಚಿತ್ರಾನ್ನ ತುಂಬ ರುಚಿ ಬರೋದು. ಸೊ ಈಗ ಎಣ್ಣೆ ಕಾದ ನಂತರ ಸೊ ಈಗ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ ಸಿಡಿಸ್ಕೋಬೇಕು. ಎಣ್ಣೆ ಕಾಯಕ್ಕಿಂತ ಮುಂಚೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ನಾನೀಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ನಾನು ಎಣ್ಣೆಯಲ್ಲಿ ಸಾಸಿವೆ ಮತ್ತು ಹಸಿಮೆಣ್ಸಿನ್ಕಾಯಿನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಕಡಲೆಬೇಳೆ ಆ್ಯಂಡ್ ಸ್ವಲ್ಪ ಉದ್ದಿನಬೇಳೆ ಸಹ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫೈನ್ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಮೀಡಿಯಮ್ ಫ್ಲೇಮ್ ಉರಿ ಇಟ್ಟಿರಿ. ಮೀಡಿಯಮ್ ಫ್ಲೇಮ್ ಉರಿ ಇಟ್ಟು ಇಷ್ಟನ್ನು ಹಾಕ್ಕೋಬೇಕಾಗತ್ತೆ. ಸೊ ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕು. ಸೊ ಇದನ್ನು ನಾವು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಂಡಾಗ ಅದು ನೀಟಾಗಿ ಉದ್ದಿನಬೇಳೆ ಕಡಲೆಬೇಳೆ ಬೇಯುತ್ತೆ. ಇಲ್ಲ ಜಾಸ್ತಿ ಫ್ಲೇಮಲ್ಲಿ ಇಟ್ಟರೆ ಸೀದಂಗೆ ಆಗ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಂದ್ರೂ ಇಟ್ಟಿರಬೇಕು. ಸೊ ಇದನ್ನು ನೀಟಾಗಿ ಮಾಡ್ಕೊಂಡಾದಮೇಲೆ ನೆಕ್ಸ್ಟು ನಾವೇನು ತುರ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಅಂದರೆ ಮ್ಯಾಂಗೋನ ನೀಟಾಗಿ ತರಿ ತರಿಯಾಗಿ ತುರ್ಕೊಂಡಿದ್ದೀವಲ್ವ, ಅದನ್ನು ಹಾಕೋಬೇಕಾಗತ್ತೆ. ಸೊ ನೋಡಿ, ಈಗ ಅದು ಒಂದು ಕಂದು ಬಣ್ಣ ರೋಸ್ಟಾಗಿ ಕಂದು ಬಣ್ಣ ಬರ್ತಾ ಇದೆ. ಸೊ ಈಗ ಅದು ಬೆಂದಿದೆ ಅಂತ. ಈಗ ನಾವು ಫಸ್ಟಿಗೆ ಈರುಳ್ಳಿ ಹಾಕೊಬಿಡೋಣ. ಅದಾದಮೇಲೆ ನಾವು ಮ್ಯಾಂಗೋ ಏನು ತುರ್ಕೊಂಡು ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ಈಗ ಈರುಳ್ಳಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ತಳ ಹಿಡಿಯುತ್ತೆ. ನಾವು ಎಣ್ಣೆ ಕಡಿಮೆ ಬಳಸಿದ್ದೀವಿ, ಸೊ ತಳ ಹಿಡ್ದಿರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಈಗ ನಾವು ಮ್ಯಾಂಗೋ ಏನು ತುರ್ಕೊಂಡು ಇಟ್ಕೊಂಡಿದ್ವಿ ಇದನ್ನು ನಾವು ಹಾಕ್ಕೊಳ್ತಾ ಇದ್ದೀವಿ. ಅದು ಯಾವ ಥರ ತುರಿದಿಟ್ಟಿದ್ದೀವಿ ನೋಡ್ತಾ ಇದ್ದೀರಲ್ಲ. ಸೊ ಈ ಒಂದು ಲೆಂತಲ್ಲಿ ನೀವು ತುರ್ಕೊಂಡ್ರೆ ನಾವು ತಿನ್ನೋವಾಗ ಆ ಹುಳಿ ಸಿಕ್ಕುತ್ತೆ. ಈಗ ಲೆಮನ್ ಚಿತ್ರಾನ್ನ, ಲೆಮನ್ ರೈಸ್ ಹೆಂಗಿರುತ್ತೆ ಹುಳಿ, ಅದು ಬೇರೆ. ಬಟ್ ಇದು ಮ್ಯಾಂಗೋ ಚಿತ್ರಾನ್ನ, ಇದರಲ್ಲೂ ಹುಳಿ ಅಂಶ ಇರುತ್ತೆ, ಇದರಲ್ಲಿ ಆ ಸಿಗೋ ರುಚಿನೇ ಬೇರೆ. ಸೊ ಹಾಗಾಗಿ ಈ ಸೈಜ್ ತುರ್ಕೊಂಡು ಇಟ್ಕೊಂಡ್ರೆ ಮ್ಯಾಂಗೋ ಚಿತ್ರಾನ್ನ ತುಂಬ ರುಚಿಯಾಗಿರುತ್ತೆ. ಆ್ಯಂಡ್ ನಾವು ಎಣ್ಣೆ ಕಡಿಮೆ ಬಳಸಿದ್ದೀವಿ, ನೋಡ್ತಾ ಇದ್ದೀರಲ್ಲ. ಈಗ ಜೊತೆಗೆ ನಾವು ಅರ್ಶಿನ ಹಾಕ್ಕೊಳ್ತಾ ಇದ್ದೀವಿ. ಸೊ ಕಲರ್ಗೋಸ್ಕರ ಅರ್ಶಿನ ಆ್ಯಂಡ್ ಆಲ್ಸೋ ಆರೋಗ್ಯಕ್ಕೂ ಒಳ್ಳೆಯದು. ಸೊ ಎಷ್ಟು ಬೇಕಷ್ಟು ಅರ್ಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತಡ ತಳ ಹಿಡಿಯುತ್ತೆ, ಹಾಗಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೀವೇನಾದರೂ ಜಾಸ್ತಿ ಎಣ್ಣೆ ಹಾಕಿ ಹಾಕ್ಕೊಂಡಿದ್ರೆ ಅಷ್ಟು ತಳ ಹಿಡಿಯಲ್ಲ. ನಾವು ಕಡಿಮೆ ಎಣ್ಣೆ ಬಳಸಿರೋದಕ್ಕೆ ತಳ ಹಿಡಿಯುತ್ತೆ. ನೀಟಾಗಿ ನಾವು ಮಿಕ್ಸ್ ಮಾಡಲೇಬೇಕಾಗತ್ತೆ, ಕೈ ಆಡಿಸ್ತಾ ಇರಬೇಕು. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡಿದ್ದೀವಿ. ಜೊತೆಗೀಗ ನಾನು ಅನ್ನ ಏನು ಇದೆ ಅದನ್ನು ಈ ಥರ ಉದ್ರ ಉದ್ರ ಮಾಡ್ಕೋಬೇಕಾಗತ್ತೆ. ಸೊ ಫಸ್ಟೇನೆ ಇಲ್ಲಿ ಉದ್ರ ಉದ್ರ ಮಾಡಿಕೊಂಡು then ಹಾಕ್ಕೊಂಡ್ರೆ ಕಲಸೋದಕ್ಕೆ ಈಸಿ ಆಗುತ್ತೆ.
ಉದ್ರ ಉದ್ರ ಅನ್ನ ಇದ್ದರೆ ಚೆಂದ. ಏನಾದರೂ ಅನ್ನ ಜಾಸ್ತಿ ಮುದ್ದೆ ಮುದ್ದೆ ಥರ ಇದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಉದ್ರ ಉದ್ರ ಅನ್ನ ಇದ್ದರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಈ ಫಸ್ಟೇ ಉದ್ರ ಅನ್ನನ ರೆಡಿ ಮಾಡಿಕೊಂಡು, ಅಂದರೆ ನೀವು ಬಿಸಿ ಬಿಸಿ ಅನ್ನ ಮಾಡಿದರೆ ತಟ್ಟೆಲಿ ಆರಿಸ್ಕೊಂಡು ಆಮೇಲೆ ಹಾಕ್ಕೊಂಡ್ರೆ ಉದ್ರ ಉದ್ರ ಬರುತ್ತೆ. ಸೊ ಹೀಗಾಗಿ ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕಾಗಿದೆ. ಈಗ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕಾದ್ರೆ ಲೋ ಫ್ಲೇಮ್ ಇಟ್ಬಿಡಬೇಕು, ಇಲ್ಲ ಅಂದರೆ ಅನ್ನ ತಳ ಅಂಟುತ್ತೆ. ಸೊ ಹಾಗಾಗಿ ಲೋ ಫ್ಲೇಮ್ ಇಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ತುಂಬ ರುಚಿಯಾಗಿರುತ್ತೆ ಮಾವಿನಕಾಯಿ ಚಿತ್ರಾನ್ನ. ಇದಕ್ಕೆ ನೀವು ಚಟ್ನಿ ಮಾಡ್ಕೋಬೋದು, ಹಸಿರು ಚಟ್ನಿ ಅಥವಾ ಕೆಂಪು ಚಟ್ನಿ ಯಾವುದಾದ್ರೂ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ನೀವು ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಮಾವಿನಕಾಯಿ ಚಿತ್ರಾನ್ನ ಮಾಡೋದು ತುಂಬ ಸುಲಭ and very easy. Same like chitranna ಹೇಗೆ ಮಾಡ್ತೀವಿ ಅದೇ ರೀತಿ ಜಸ್ಟ್ ಮಾವಿನಕಾಯಿನ ತುರ್ಕೊಂಡು ಹಾಕೊಂಡಿರೋದು ಅಷ್ಟೆ. ಸೊ ಈಗ ಸ್ವಲ್ಪ ಮೇಲ್ಗಡೆ ನಾವು ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಳ್ತಾ ಇದ್ದೀವಿ. ಸೊ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ ಒಂದು ಒಳ್ಳೆ ರುಚಿ ಕೊಡುತ್ತೆ, ಫ್ಲೇವರ್ ಇರುತ್ತೆ ಕೊತ್ತಂಬರಿ ಸೊಪ್ಪಲ್ಲಿ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಮಿಸ್ ಮಾಡಬೇಡಿ, ಇದನ್ನು ಹಾಕ್ಕೊಳ್ಳಿ. ಸೊ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇನ್ನು ಕೆಲವೊಬ್ಬರು ಟೊಮೊಟೊನೂ ಹಾಕ್ಕೊಳ್ತಾರೆ ಚಿತ್ರಾನ್ನಕ್ಕೆ. ಸಿ ಟೊಮೊಟೊ ಹಾಕೊಂಡಾಗ ಅದರಲ್ಲೊಂದು ಹುಳಿ ಅಂಶ ಇರುತ್ತೆ. ನಾವು ಮ್ಯಾಂಗೋನ ಹಾಕೋ ಅಂದರೆ ಮಾವಿನಕಾಯಿನ ಹಾಕ್ಕೊಂಡಿರುವಾಗ ಅದರಲ್ಲೇ ಹುಳಿ ಇರುತ್ತೆ. ಇನ್ನು ಟೊಮೊಟೊ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಅದನ್ನು ಹಾಕೊಂಡು ಆ ರೀತಿಯೂ ಮಾಡ್ಕೊಳ್ಬಹುದು. ಹೀಗೆ ಮಾಡಬೇಕಂತೇನಿಲ್ಲ, ನಿಮ್ಗೆ ಯಾವುದು ರುಚಿ ಕೊಡುತ್ತೆ ಆ ರೀತಿ ನೀವು ಮಾಡ್ಕೊಳ್ಬೋದು. ಸೊ ಮ್ಯಾಂಗೋ ಚಿತ್ರಾನ್ನ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ತುಂಬ ಅಂದರೆ ತುಂಬ ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಅಷ್ಟೇ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಒಂದು ವೀಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು.